ಹಾಯ್ ಫ್ರೆಂಡ್ಸ್, ನಮಸ್ತೆ. ಇವತ್ತಿನ yajamana serial ಅಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಸೊ ಅದಕ್ಕೂ ಮುಂಚೆ ಇನ್ನೂ ಈ ಚಾನೆಲ್ ನ ಯಾರು ಸಬ್ಸ್ಕ್ರೈಬ್ ಮಾಡದೆ ಈ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಅಂಡ್ ಶೇರ್ ಮಾಡಿ. ಹಿಂದಿನ ಸಂಚಿಕೆಯಲ್ಲಿ ನಾವು ನೋಡಿರೋ ಹಾಗೆ ಝಾನ್ಸಿ ಮತ್ತು ರಾಘು ಎದುರು ಬದುರು ನಿಂತ್ಕೊಂಡಿರ್ತಾರೆ. ಆ ಹಿಂದಿನ ಸಂಚಿಕೆಯಲ್ಲಿ ಝಾನ್ಸಿ ರಾಘುನ ತಪ್ಕೋತೀನಿ ಅಂತ ರಾಗ್ಗೆ ಹೇಳಿರ್ತಾಳೆ. ಆಗ ರಾಘು ಹತ್ರ ಬಂದು, ಏನ್ ಮೇಡಮ್ ಯಾಕೆ ಇಲ್ಲಿ ಬಂದಿದ್ದೀರಾ? ನಂಗ್ ಗೊತ್ತು ನೀವೇನೋ ದೊಡ್ಡ ಪ್ಲಾನ್ ಮಾಡ್ಕೊಂಡೇ ಬಂದಿದ್ದೀರಾ ಅಂತ, ಹಾಗೆ ಬರೋರು ಅಲ್ಲ ನೀವು ಅಂತ ಹೇಳಿದಾಗ, ಏನ್ ರಾಘು ಅಷ್ಟು ಕರೆಕ್ಟ್ ಆಗಿ ನಾನೇನ್ ಅನ್ಕೊಂಡಿದ್ದೀನಿ ಅಂತ ಕರೆಕ್ಟ್ ಆಗಿ ಹೇಳ್ತೀಯಾ, ತುಂಬಾನೇ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ಯಾ ನೋಡ್ ನನ್ನ ಅಂತ ಹೇಳಿದಾಗ, ಯಾವ ಅರ್ಥನೂ ಇಲ್ಲ ಮೇಡಮ್, ದಯವಿಟ್ಟು ಇಲ್ಲಿಂದ ಹೊರಟು ಬಿಡಿ, ನಿಮ್ಮಿಂದ ನನಗೆ ತೊಂದರೆ ಆಗೋದು ನನಗೆ ಇಷ್ಟ ಇಲ್ಲ, ಪ್ಲೀಸ್ ಮೇಡಮ್ ಅಂತ ಹೇಳುವಾಗ ಎಲ್ರು ನೋಡ್ತಾ ಇರ್ತಾರೆ. ಆದ್ರೆ Jhansi all the best Raghu ಅಂತ ಹೇಳ್ತಾ ಹಗ್ ಮಾಡೇ ಬೀಳ್ತಾಳೆ. ಝಾನ್ಸಿ ರಾಘುನ ತಪ್ಕೊಂಡಿದ್ದನ್ನ ನೋಡಿ ಎಲ್ರು ಶಾಕ್ ಆಗ್ಬಿಡ್ತಾರೆ. ಆದ್ರೆ ಆ ಅಜ್ಜಿ ಮಾತ್ರ ಸಿಕ್ಕಾಪಟ್ಟೆ ಸಿಟ್ ಮಾಡ್ಕೊಂಡು, ಏ ಏನ್ ನಡೀತಾ ಇದೆ ಅಲ್ಲಿ, ಅವಳು ಯಾರೋ ಬಂದು ಮದುಮಗನ್ನ ತಪ್ಕೊಂಡಿದ್ದಾಳೆ, ಎಲ್ರು ನೋಡ್ತಾ ಇದ್ದೀರಲ್ಲ, ಹೋಗಿ ಅವಳನ್ನ ತಡೀರಿ ಅಂತ ಅಜ್ಜಿ ಬೈತಾಳೆ. ಆಗ ಎಲ್ರು ಝಾನ್ಸಿ ಮತ್ತು ರಾಘು ಹತ್ರ ಬಂದು ನಿಂತ್ಕೋತಾರೆ. ಆಗ ಶೇಷಮ್ಮಜ್ಜಿ ಬಂದು, ಏ ಯಾರೇ ನೀನು, ನಿನಗೇನು ಸಂಸ್ಕಾರ ಇಲ್ವಾ, ಮನ ಮರ್ಯಾದೆ ಇಲ್ವಾ, ಏನು ಹಾಗ್ ಬಂದ್ ತಪ್ಕೋತಾ ಇದೀಯಾ, ನಿಮ್ ಮನೇಲಿ ಸಂಸ್ಕಾರ ಅನ್ನೋದು ಏನಂತ ಹೇಳ್ಕೊಟ್ಟೆ ಇಲ್ವಾ, ಅವನು ತಾಳಿ ಕಟ್ಟೋ ಹುಡುಗಿ ಒಳಗಡೆ ಇದ್ದಾಳೆ ಅಂದ್ಮೇಲೆ ಅದೆಷ್ಟು ಧೈರ್ಯದಿಂದ ಒಂದು ತಪ್ಕೋತೀಯ ನೀನು, ಮುಖ ನೋಡು ನಿಂದು ಅಂತ ಬೈತಾಳೆ ಝಾನ್ಸಿನ. ಝಾನ್ಸಿಗಂತೂ ಸಿಕ್ಕಾಪಟ್ಟೆ ಬೇಜಾರಾಗ್ಬಿಡುತ್ತೆ ಪಾಪ, ಮುಖ ಸಪ್ಪಗೆ ಮಾಡ್ಕೊಂಡು ಹಾಗೆ ನೋಡ್ತಾ ನಿಂತ್ಕೊಂಡ್ಬಿಡ್ತಾಳೆ. ಆಗ ರಾಮಸ್ವಾಮಿ ಮತ್ತು ತಾರಾ ಬಂದು, ಅಜ್ಜಿ ಅಜ್ಜಿ ನೀವ್ ಆತರ ಎಲ್ಲ ತಿಳ್ಕೊಬೇಡಿ, ಇವಾಗ ಅದೆಲ್ಲ ಟ್ರೆಂಡ್ ಅಲ್ವಾ, ನಿಮ್ಗಿದು ಗೊತ್ತಿಲ್ಲ ಅಂತ ಹೇಳಿದಾಗ, ಏನ್ ಗೊತ್ತು ಈ ತರ ಎಲ್ಲ ಮಾಡು ಅಂತ ಹೇಳ್ತಾರಾ, ಅವಳು ಯಾರು ಅಂತ ಗೊತ್ತಿಲ್ಲ ಏನಿಲ್ಲ, ಬಂದು ಹಾಗೆ ತಪ್ಕೊಂಡ್ಬಿಟ್ರೆ ಸುಮ್ನೆ ಬಿಟ್ಬಿಡ್ತೀನಾ ಅಂತ ಹೇಳಿದಾಗ, ಇಲ್ಲ ಅಜ್ಜಿ ಅವ್ರ ತಾತ ದೊಡ್ಡ ಬಿಸಿನೆಸ್ ಮ್ಯಾನು, ಅವ್ರ ನಮ್ಗ್ ಗೊತ್ತು, ಅದಕ್ಕೆ ಅವ್ರನ್ನ ಮದ್ವೆ ಕರ್ದಿದ್ದೀವಿ, ತಪ್ಪಾಗಿ ತಿಳ್ಕೊಬೇಡಿ ಅಂತ ಅಜ್ಜಿ ಹೇಳಿದಾಗ, ಏನು ದೊಡ್ಡ ಶ್ರೀಮಂತರಾದ್ರೆ ಅವ್ರಿಗೆಡೆ ಕೊಂಬಿರುತ್ತಾ, ಈ ತರ ಎಲ್ಲ ಮಾಡಕ್ಕೆ ನಾಚಿಕೆ ಆಗಲ್ಲ ಅಂತ ಅಜ್ಜಿ ಬೈತಾಳೆ. ಆಗ ರಾಮಸ್ವಾಮಿ ಮತ್ತು ತಾರಾ ಬಂದು, ಝಾನ್ಸಿ ಮೇಡಮ್ ಪ್ಲೀಸ್ ತಪ್ಪಾಗಿ ತಿಳ್ಕೊಬೇಡಿ, ಅವರು ಹಳೆ ಕಾಲದವ್ರಲ್ವಾ, ದಯವಿಟ್ಟು ತಪ್ಪಾಗಿ ತಿಳ್ಕೊಬೇಡಿ ಅಂತ ಝಾನ್ಸಿ ಹೇಳ್ತಾರೆ. ಅದಕ್ಕೆ ಝಾನ್ಸಿ ಇರ್ಲಿ ಬಿಡಿ ಪರವಾಗಿಲ್ಲ ಅಂಕಲ್ ಆಂಟಿ ಅಂತ ಹೇಳಿ ಸುಮ್ನಾಗ್ತಾಳೆ. ಈ ಕಡೆ ತುಳಸಿ ಯಾರ್ದೋ ಹತ್ರ ಕಾಲಲ್ಲಿ ತುಂಬಾನೇ ಟೆನ್ಷನ್ ಒಳಗ್ ಮಾತಾಡ್ತಾ ಇರ್ತಾಳೆ. ಈಕೆನ ನೋಡಿ ಪ್ರಣವ್ ಮತ್ತು ನಾಗಾರ್ಜುನ್, ಏನು ಮಾಮ್ ಇವತ್ತು ತುಂಬಾನೇ ಟೆನ್ಷನ್ ಅಲ್ಲಿ ಮಾತಾಡ್ತಾ ಇದಾರೆ, ಬಾ ಡ್ಯಾಡ್ ಮಾಮ್ನ ಹೋಗಿ ಏನು ಅಂತ ವಿಚಾರ್ಸೋಣ ಅಂತ ಬಂದು ಏನು ಅಂತ ಕೇಳಿದಾಗ, ಆ ಝಾನ್ಸಿ ಮದ್ವೆ ಮನೆಗೆ ಹೋಗಿದ್ದಾಳಂತೆ, ಅದು ಅಲ್ಲದೆ ಮುಂದೆನೆ ಕೂತಿದ್ದಾಳಂತೆ, ಅವಳಲ್ಲಿಗೆ ಯಾಕೆ ಹೋದ್ಲು ಅಂತಾನೆ ಅರ್ಥ ಆಗ್ತಾ ಇಲ್ಲ ನಾಗಾರ್ಜುನ್ ನನಗೆ ಅಂತ ಹೇಳಿದಾಗ, ಏ ಝಾನ್ಸಿ ನಿನ್ ತರಾನೇ ಯಾವತ್ತು ಸ್ವಾರ್ಥ ಇಲ್ಲ ಅಂದ್ರೆ ಆ ಕಡೆ ತಲೆ ಹಾಕು ಮಲಗೋಲ್ಲ, ಅವಳಿಗೇನಾದ್ರೂ ಲಾಭ ಇರ್ಬೋದು ಅದಕ್ಕೆ ಹೋಗಿರ್ಬೋದು ಅಷ್ಟೇ, ಸುಮ್ನೆ ನೀನ್ ಯಾಕೆ ತಲೆ ಕೆಡ್ಸ್ಕೊತೀಯ ಅಂತ ನಾಗಾರ್ಜುನ್ ತುಳಸಿ ಹೇಳ್ತಾನೆ.
ಈ ಕಡೆ ಝಾನ್ಸಿ ಮದುವೆ ಮನೆಯಲ್ಲಿ ಅಡ್ಡಾಡ್ತಾ ಇರ್ತಾಳೆ. ಅಲ್ಲಿ ಕೆಲವೊಂದು ಹುಡುಗಿಯರು ಮಾತಾಡ್ತಾ ಕುಸುಕುಸು ಅಂತ ನಿಂತಿರ್ತಾರೆ. ಅದನ್ನ ನೋಡಿ ಬಂದು, ಏನು ಏನಾದ್ರೂ ಪ್ರಾಬ್ಲಮಾ, ಏನ್ ಹೇಳಿ ಅಂತ ಹೇಳಿದಾಗ, ಇಲ್ಲ ಮೇಡಮ್, ನಾವು ಅನಿತನ್ ಫ್ರೆಂಡ್ಸು ಇಲ್ಲಿ ಸ್ವಲ್ಪ ಡ್ಯಾನ್ಸ್ ಮಾಡ್ಬೇಕು ಅನ್ಕೊಂಡಿದ್ವಿ, ತುಂಬಾನೇ ಬೋರ್ ಆಗ್ತಾ ಇದೆ, ಹೇಗಿದ್ರು ಮುಹೂರ್ತಕ್ಕಿನ್ನೂ ಲೇಟ್ ಅಲ್ವಾ, ಸುಮ್ನೆ ಕೂಡೋದಕ್ಕೆ ಎಲ್ಲರಿಗೂ ಎಂಟರ್ಟೈನ್ ಮಾಡೋಣ ಅಂತ ಡ್ಯಾನ್ಸ್ ಮಾಡ್ಬೇಕು ಅನ್ಕೊಂಡ್ವಿ, ಆದ್ರೆ ಯಾರಾದ್ರೂ ಏನಾದ್ರೂ ಅಂದ್ಬಿಟ್ರೆ ಅಂತ ಸುಮ್ನೆ ಇದೀವಿ ಅಂತ ಹೇಳಿದಾಗ ಝಾನ್ಸಿ, ಓ ಅಷ್ಟೇನಾ, ಅಷ್ಟಕ್ಕೆಲ್ಲ ತಲೆ ಕೆಡಿಸ್ಕೋಬಾರ್ದು, ಮದುವೆ ಮನೆ ಅಂದ್ಮೇಲೆ ಇದೆಲ್ಲ ಕಾಮನ್ ಅಲ್ವಾ, ಹೋಗಿ ಮ್ಯೂಸಿಕ್ ನ ಪ್ಲೇ ಮಾಡಿ, ಬೇಕಾದ್ರೆ ನಾನು ನಿಮ್ ಜೊತೆ ಜಾಯಿನ್ ಆಗ್ತೀನಿ ಅಂತ ಹೇಳಿದಾಗ ರಾಯ್, ಏನು ಮೇಡಮ್ ನೀವ್ ಡ್ಯಾನ್ಸ್ ಮಾಡ್ತೀರಾ, ಯಾಕ್ ಮೇಡಮ್ ಡ್ಯಾನ್ಸ್ ಎಲ್ಲ ಮಾಡಕ್ ಹೋಗ್ತೀರಾ, ಸುಮ್ನೆ ಏನಾದ್ರು ತೊಂದ್ರೆ ಆದ್ರೆ ಕಷ್ಟ, ನೀವ್ ಮಾಡಕ್ ಹೋಗ್ಬೇಡಿ, ನಾವು ಬಂದಿರೋದು ಮದ್ವೆ ನಿಲ್ಸಕ್ಕಲ್ಲ ಮೇಡಮ್, ಯಾಕ್ ಸುಮ್ನೆ ಡ್ಯಾನ್ಸ್ ಎಲ್ಲ ಮಾಡ್ತೀರಾ ಅಂತ ಅಂದಾಗ, ಏ ಸಿಕ್ಕಿರೋ ಚಾನ್ಸ್ ನ ಮಿಸ್ ಮಾಡ್ಕೋಬಾರ್ದು, ನಾವು ಎಂಜಾಯ್ ಮಾಡ್ತಾ ಇನ್ನೊಬ್ರಿಗೂ ಖುಷಿ ಕೊಡೋಣ, let's dance Roy ಅಂತ ಹೋಗಿ ಹುಲಿ ಡಾನ್ಸ್ ನ ಮಾಡೋಕ್ ಶುರುನೇ ಮಾಡ್ಬಿಡ್ತಾಳೆ ತುಂಬಾನೇ ಚೆನ್ನಾಗಿ ಡ್ಯಾನ್ಸ್ ಮಾಡೋಕ್ ಶುರು ಮಾಡ್ತಾಳೆ ಝಾನ್ಸಿ. ಅವಳ ಡ್ಯಾನ್ಸ್ ನೋಡೋಕಂತೂ ಎರಡು ಕಣ್ಣು ಸಾಲದು, ಅಷ್ಟು ಚೆನ್ನಾಗ್ ಮಾಡ್ತಾ ಇರ್ತಾಳೆ. ಝಾನ್ಸಿ ಈ ತರ ಡ್ಯಾನ್ಸ್ ಮಾಡೋದನ್ನ ನೋಡಿ ರಾಯ್ ತಡಿಯಕ್ಕಾಗಲ್ಲ. ರಾಯ್ ಕೂಡ ತಳಗಡೆ ನಿಂತ್ಕೊಂಡು ಸೂಪರ್ ಆಗಿ ಡ್ಯಾನ್ಸ್ ಮಾಡೋಕೆ ಶುರು ಮಾಡ್ತಾನೆ. ಸೊ ಈ ಡ್ಯಾನ್ಸ್ ಅಂತೂ ಆಡಿಯನ್ಸ್ ಗಂತೂ ತುಂಬಾನೇ ಮಜಾ ಕೊಡುತ್ತೆ. ಈ ಝಾನ್ಸಿ ಡ್ಯಾನ್ಸ್ ಅಂತೂ ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯ್ತು. ಈ ಝಾನ್ಸಿ ಡ್ಯಾನ್ಸ್ ಮಾಡೋದನ್ನ ನೋಡಿ ಶ್ಯಾಮಜ್ಜಿಗೆ ಸಿಕ್ಕಾಪಟ್ಟೆ ಸಿಟ್ಟು ಬರುತ್ತೆ. ಯಾರೋ ಅವಳು ಆತರ ಕುಣಿತಾ ಇದ್ದಾಳಲ್ಲ, ಅವಳು ಏನಾದ್ರೂ ಹುಚ್ಚಿಡಿದಿದ್ಯಾ, ತಲೆ ಕೆಟ್ಟವು ಎಲ್ಲೆಲ್ಲಿಂದ ಬರ್ತಾವೋ ಏನೋ ಅಂತ ಬೈತಾ, ಹೋಗ್ರೋ ಅವಳನ್ನ ನಿಂದ್ರಿಸ್ರೋ ಅಂತ ಹೇಳಿದಾಗ ಯಾರೋ ಹೋಗಿ ಮ್ಯೂಸಿಕ್ ನ ಆಫ್ ಮಾಡ್ಬಿಡ್ತಾರೆ. ಆಗ ಝಾನ್ಸಿ ಸಿಟ್ಟಲ್ಲಿ, what happened, ಯಾರಾದ್ರೂ ಮ್ಯೂಸಿಕ್ ಆಫ್ ಮಾಡಿದ್ದು ಅಂತ ಹೇಳಿದಾಗ, ಏ ಏನೇ ನಿನ್ ತಲೆ ಕೆಟ್ಟಿದ್ಯಾ ಅಂತ ಅಜ್ಜಿ ಬೈಯೋಕ್ ಶುರುನೇ ಮಾಡ್ಬಿಡ್ತಾಳೆ. ಅವಾಗ ನೋಡಿದ್ರೆ ಮದ್ಮಗನ ಬಂದು ತಪ್ಕೊಂಡ್ಬಿಟ್ಟೆ, ಇವಾಗ ನೋಡಿದ್ರೆ ಈ ತರ ಹುಚ್ಚಿ ತರ ಡ್ಯಾನ್ಸ್ ಮಾಡ್ತಾ ಇದೀಯಾ, ನಿನಗೇನು ಸಂಸ್ಕಾರ ಅನ್ನೋದೇ ಗೊತ್ತಿಲ್ವೇನೆ, ಆ ರಾಮಸ್ವಾಮಿ ಮುಖ ನೋಡಿ ನಿನ್ನ ಅವಾಗ ಬಿಟ್ಟೆ, ಅಂದ್ರೆ ಈಗ ಮತ್ತೆ ಹುಚ್ಚರ ತರ ತರ ಕೂದ್ಲ ಬಿಟ್ಕೊಂಡು ಈ ತರ ಕುಣಿತಾ ಇದೀಯಾ, ನಿನಗೇನಾದ್ರು ತಂದೆ ತಾಯಿ ಏನು ಕಲ್ಸೇ ಇಲ್ವಾ, ಏನಂತ ಉಟ್ಬಿಡ್ತಿರೋ ಏನೋ ಅಂತ ಮುದುಕಿ ಬೈತಾನೆ ಇರುತ್ತೆ. ಪಾಪ ಝಾನ್ಸಿಗಂದು ಸಿಕ್ಕಾಪಟ್ಟೆ ಬೇಜಾರಾಗಿ ಅಳು ಮುಖ ಮಾಡ್ಕೊಂಡು ನಿಂತ್ಕೊಂಡ್ಬಿಡ್ತಾಳೆ. ರಾಮಸ್ವಾಮಿ ಮತ್ತು ತಾರಾ ಅಜ್ಜಿಗೆ, ಅಜ್ಜಿ ಇವಾಗಿನ ಕಾಲದಲ್ಲಿ ಇದೆಲ್ಲ ಟ್ರೆಂಡ್, ಈ ತರ ಎಲ್ಲ ಮಾಡ್ತಾನೆ ಇರ್ತಾರೆ, ಮದುವೆ ಮನೆ ಅಂದ್ರೆ ಈ ತರ ಸುಮ್ನೆ ಕೂಡಲ್ಲ, ಡ್ಯಾನ್ಸು ಸಂಗೀತ ಅವೆಲ್ಲ ಇರುತ್ತೆ ಅಂತ ಹೇಳಿದಾಗ, ಇದ್ರೆ ಇರ್ಲಿ, ಆದ್ರೆ ನಮ್ ಮದುವೆ ಮನೆಯಲ್ಲಿ ಈ ತರ ಎಲ್ಲ ಬೇಡ, ನಾವು ಶಾಸ್ತ್ರೋಕ್ತವಾಗಿ ಮದುವೆ ಮಾಡ್ತಾ ಇದೀವಿ, ಇದೆಲ್ಲ ನಮಗ್ ಸೆಟ್ ಆಗಲ್ಲ ಅಂತ ಹೇಳಿ ಅಜ್ಜಿ ಒಳಗಡೆ ಹೋಗ್ತಾಳೆ. ಈ ಕಡೆ ತುಳಸಿ ಮದ್ವೆ ಮುಗಿದ್ರೆ ಸಾಕಪ್ಪ ಅಂತ ಕಾಯ್ತಾ ಕೂತಿರ್ತಾಳೆ. ಆಗ ಅವಳಿಗೆ ಒಂದು ಮೆಸೇಜ್ ಬರುತ್ತೆ. ಆ ಮೆಸೇಜ್ ಅಲ್ಲಿ ಝಾನ್ಸಿ ಡ್ಯಾನ್ಸ್ ಮಾಡೋದನ್ನ ಯಾರೋ ಕಳ್ಸಿರ್ತಾರೆ. ಅದನ್ನ ನೋಡಿ ತುಳಸಿ, ಇವಳಿಗೇನಾಯ್ತಪ್ಪ, ಇವಳು ಯಾಕೆ ಡ್ಯಾನ್ಸ್ ಮಾಡ್ತಾ ಇದ್ದಾಳೆ ಅಂತ ಅನ್ಕೊಂಡಾಗ ಎಲ್ರು ಏನದು ವಿಡಿಯೋ ಅಂತ ಹೇಳಿದಾಗ, ಝಾನ್ಸಿ ಆ ಮದ್ವೆ ಮನೆಯಲ್ಲಿ ಡ್ಯಾನ್ಸ್ ಮಾಡ್ತಾ ಇದ್ದಾಳಂತೆ, ಆದ್ರೆ ಇವಳು ಯಾಕೆ ಕುಣಿತಾ ಇದ್ದಾಳೆ ಅಂತ ಅರ್ಥನೇ ಆಗ್ತಾ ಇಲ್ಲಲ್ಲ ಅಂತ ತುಳಸಿ ಹೇಳಿದಾಗ ನಾಗಾರ್ಜುನ್, ಅವಳು ಎಲ್ಲಾ ಕೆಲ್ಸ ಮುಗೀತು, ಇನ್ನೇನ್ ಎಲ್ಲಾ ಆಸ್ತಿ ನನಗ್ ಸೇರ್ತು ಅಂತ ಕುಣಿತಾ ಇರ್ಬೋದು ಅಷ್ಟೇ ಅಂತ ಹೇಳಿದಾಗ, ಕರೆಕ್ಟ್ ಆಗಿ ಹೇಳಿದಿ ನೋಡ್ ನಾಗಾರ್ಜುನ್, ಆ ಝಾನ್ಸಿ ನಂತರನೇ ಎಲ್ಲಾ ಆಸ್ತಿ ನನ್ ಕೈಗ್ ಬಂತಲ್ಲ, ಇನ್ನೇನ್ ಯಾವ ಬಂಧನನೂ ನನಗಿರಲ್ಲ ಅಂತ ಕುಣಿತಾ ಇದ್ದಾಳೆ ಅಷ್ಟೇ ಅನ್ಕೊಂಡು ಮಾತಾಡ್ತಾರೆ. ಈ ಕಡೆ ಝಾನ್ಸಿ ಜ್ಯೂಸ್ ಕುಡಿತಾ ನಿಂತ್ಕೊಂಡಿರ್ತಾಳೆ. ಆಗ ರಾಯಲಿ ಬಂದು, ಏನ್ ಮೇಡಮ್ ಸುಮ್ನೆ ಯಾಕ್ ಬೇಕಿತ್ತು ಮೇಡಮ್, ಯಾಕ್ ಡ್ಯಾನ್ಸ್ ಮಾಡಕ್ ಹೋದ್ರಿ, ನೋಡಿದ್ರ ಮುದುಕಿ ಯಾವ ತರ ಮಾತಾಡ್ತು ಅಂತ, ನನಗಂತೂ ಸಿಕ್ಕಾಪಟ್ಟೆ ಸಿಟ್ಟು ಬಂದ್ಬಿಡ್ತು ಅಂತ ಹೇಳಿದಾಗ ಝಾನ್ಸಿ, ಏ ರಾಯ್ ಆ ತರ ಎಲ್ಲ ಹೇಳ್ಬಾರ್ದು, ಅವ್ರು ದೊಡ್ಡೋರಲ್ವಾ, ಅವ್ರ ವಯಸ್ಸಿಗೆ ನಾವು ಮರ್ಯಾದೆ ಕೊಡ್ಬೇಕು, ಅವ್ರ ಎಷ್ಟಿದ್ರು ದೊಡ್ಡೋರಲ್ವಾ, ಹೆಣ್ಣಿಗೆ ತಾಳ್ಮೆ ಇರ್ಬೇಕು ಅಂತ ಹೇಳಿದಾಗ, ಏನು ಮೇಡಮ್ ಇದನ್ನ ನೀವು ಹೇಳ್ತಾ ಇದ್ದೀರಾ, ನಿಮ್ ಬಾಯಿಂದಾನೇ ಹೇಳ್ತಾ ಇದ್ದೀರಾ, ನನಗಂತೂ ನಂಬಕ್ ಆಗ್ತಾ ಇಲ್ಲ ಮೇಡಮ್, ಎಷ್ಟ್ ಬದಲಾಗ್ಬಿಟ್ಟಿದ್ದಾರೆ ಮೇಡಮ್ ಅಂತ ಹೇಳಿದಾಗ, ಈ ಬದಲಾವಣೆನ ತಂದಿರೋದು ನನ್ ಗಂಡ ರಾಘು ಅಲ್ವಾ ಅಂತ ಹೇಳಿ ಖುಷಿಯಿಂದ ಹೆಮ್ಮೆ ಪಡ್ತಾಳೆ. ಈ ಕಡೆ ರಾಘು ಫ್ಯಾಮಿಲಿ ಎಲ್ಲ ಒಂದ್ ರೂಮ್ ಅಲ್ಲೇ ಇರುತ್ತೆ. ಆಗ ಎಲ್ರು ರೆಡಿ ಆಗ್ತಾ ಇರ್ತಾರೆ. ಆಗ ಪಲ್ಲವಿ ಏನೋ ಬ್ಯಾಗ್ ಅಲ್ಲಿ ಹುಡುಕ್ತಾ ಇರ್ತಾಳೆ. ಏನೋ ಚೈನು ಉಂಗ್ರ ಸಿಗ್ತಾ ಇಲ್ಲ ಅಂತ ಹುಡುಕೋದನ್ನ ಕೇಳಿ ಶ್ಯಾಮಜ್ಜಿ, ಏ ಅಷ್ಟು ಗೊತ್ತಾಗಲ್ವಾ ಎಲ್ಲಿಡ್ಬೇಕು ಏನು ಅಂತ, ಸೇಮ್ ನಿಮ್ಮ ಅಮ್ಮನ್ ತರನೇ ಇದೆ ನೋಡು ಅಂತ ಎಲ್ಲರಿಗೂ ವಟ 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 ಅಂತ ಬೈತಾನೆ ಇರುತ್ತೆ. ಆಗ ಝಾನ್ಸಿ ಬಗ್ಗೆ ಮಾತಾಡ್ತಾ, ಹೌದು ಯಾರವಳು ಅಂತ ಕೇಳಿದಾಗ, ಅವಳು ಈ ಊರಿಗೆ ದೊಡ್ಡ ಬಿಸಿನೆಸ್ ಮ್ಯಾನ್ ಸಂಪತ್ ಕುಮಾರ್ ಅಂತ, ಅವ್ರ ಮೊಮ್ಮಗಳು, ಅವರು ನೀವ್ ಅನ್ಕೊಂಡಾಗಿಲ್ಲ ತುಂಬಾನೇ ಒಳ್ಳೆಯವರು ಅಂತ ಹೇಳಿದಾಗ, ಅವಳು ಒಳ್ಳೆಯವಳ, ಅವಳ ಮುಖ ನೋಡಿದ್ರೆ ಗೊತ್ತಾಗತ್ತೆ ಅವಳು ಏನು ಅಂತ, ಅಷ್ಟ್ ದೊಡ್ಡ ಮನೇಲಿ ಹುಟ್ಟಿದಾಳೆ ಅಂತ ಹೇಳ್ತೀರಾ, ಆದ್ರೆ ಅವಳಿಗೆ ಸ್ವಲ್ಪನೂ ಸಂಸ್ಕಾರ ಇಲ್ವಲ್ಲ. ಅದೇ ನೋಡು ನಮ್ ರಾಘು ಮದ್ವೆ ಆಗೋ ಹುಡ್ಗಿ ಅನಿತಾ ಎಷ್ಟು ಚೆನ್ನಾಗಿದ್ದಾಳೆ, ಎಷ್ಟು ಒಳ್ಳೆ ಗುಣ ಇದೆ ಅವಳಿಗೆ ಅಂತ ಹೇಳುವಾಗ ಸಂಗೀತ, ಅಜ್ಜಿ ಒಂದ್ ವೇಳೆ ಆ ಝಾನ್ಸಿನೇ ನಮ್ಮ ಅಣ್ಣನ ಹೆಂಡತಿ ಆಗಿದ್ರೆ ಏನ್ ಮಾಡ್ತಾ ಇದ್ರಿ ಅಂತ ಹೇಳಿದಾಗ, ಅವಳ ಕತ್ತಿ ಹಿಡ್ದು ಆಚೆ ದಬ್ಬಿಡ್ತಾ ಇದ್ದೆ ಅಂತ ಶ್ಯಾಮಜ್ಜಿ ಹೇಳ್ತಾಳೆ. ಆಗ ಎಲ್ರು ಒಂದೇ ರೂಮ್ ಅಲ್ಲಿ ಇರೋದಕ್ಕೆ, ಏ ಬನ್ರಿ ಹೊರಗಡೆ ಬಂದಿರೋರ್ನ ಎಲ್ಲರೂ ಮಾತಾಡ್ಸೋದ್ ಬೇಡವಾ, ಎಲ್ರು ಒಂದೇ ಕಡೆ ಕೂತ್ ಬಿಟ್ರೆ ಹೇಗೆ ಅಂತ ಅಜ್ಜಿ ಹೊರಗಡೆ ಹೋಗ್ತಾಳೆ. ಈ ಕಡೆ ಝಾನ್ಸಿ ಮದ್ವೆ ಮನೆ ಓಡಾಡ್ತಾ ಇರ್ತಾಳೆ. ಆಗ ರಾಯ್ ಬಂದು, ಮೇಡಮ್ ಇನ್ನೇನ್ ಮಾಡ್ತೀರಾ ಮೇಡಮ್, ನೆಕ್ಸ್ಟ್ ಏನ್ ಕೆಲ್ಸ ನಮ್ದು ಅಂತ ಹೇಳಿದಾಗ, ಇಲ್ಲ ಲಾಸ್ಟ್ ಇನ್ನೊಂದ್ಸಾರಿ ಹೋಗಿ ನಾನ್ ರಾಘು ಹತ್ರ ಮಾತಾಡ್ತೀನಿ, ಅವನೇನಾದ್ರೂ ಮನ್ಸು ಬದಲಾಯಿಸಿ ಬರ್ತೀನಿ ಅಂದ್ರೆ ಸುಮ್ನೆ ಕರ್ಕೊಂಡ್ ಹೋಗ್ತೀನಿ, ಇಲ್ಲ ಅಂದ್ರೆ ನನಗ್ ಗೊತ್ತು ನಾ ಮದ್ವೆನ ಹೇಗ್ ನಿಲ್ಸಿ ಅವನ್ನ ಕರ್ಕೊಂಡ್ ಹೋಗ್ಬೇಕು ಅಂತ. ನೀನ್ ಗೊತ್ತಾ ರಾಯ್, ನಾನು ಅವಾಗಿಂದ ಎಲ್ಲಾ ಅವಮಾನ ಸಹಿಸ್ಕೊಂಡು ಯಾಕೆ ಇಲ್ಲಿದ್ದೀನಿ ಅಂತ. ರಾಘುಗೆ ನನ್ ಮೇಲೆ ಪ್ರೀತಿ ಇದೆ, ಅವ್ನ್ ನನ್ ನೋಡಿ ಮನ್ಸು ಕರಗುತ್ತೆ, ಕೊನೆ ಕ್ಷಣದಲ್ಲಾದ್ರೂ ಅವನು ನನ್ನ ಹತ್ರ ಬರ್ತಾನೆ ಅಂತ ಅನ್ಕೊಂಡು ಅವಾಗಿಂದ ಕಾಯ್ತಾ ಇದ್ದೆ, ಆದ್ರೆ ಅವನು ಬರೋ ಲಕ್ಷಣ ಯಾವ್ದು ಕಾಣ್ತಾ ಇಲ್ಲ. ಅದಕ್ಕೆ ನಾನೇ ಒಂದ್ ನಿರ್ಧಾರ ಮಾಡಿದೀನಿ, ಕೊನೆ ಬಾರಿ ಅವನ ಹತ್ರ ಮಾತಾಡ್ತೀನಿ, ನಾನು ರಾಘು ಹತ್ರ ಹೋಗ್ತಾ ಇದ್ದೀನಿ, ಸ್ವಲ್ಪ ಹೊತ್ತು ಹೊರಗಡೆ ವೇಟ್ ಮಾಡು ರಾಯ್ ಅಂತ ಹೇಳಿ ಒಳಗಡೆ ಹೋಗ್ತಾಳೆ ಝಾನ್ಸಿ.
ಈ ಕಡೆ ತಾತ, ತಬ್ಲಾ ಮಲ್ಲಿ ಎಲ್ಲಿ ಹೋಗಿದ್ದೀರಾ, ಬಂದ್ ಸಾಯಿರೋ ಅಂತ ಹೇಳಿದಾಗ ತಬಲಾ ಮತ್ತು ಮಲ್ಲಿ ಬಂದು, ಹೇಳಿ ಯಜಮಾನ್ರೆ ಅಂತ ನಿಂತ್ಕೋತಾರೆ. ಆಗ ತಾತ, ಹೌದು ಝಾನ್ಸಿ ಯಾವಾಗ್ಲೇ ಹೋದ್ಲಲ್ಲ, ಇಷ್ಟೊತ್ತಾದ್ರೂ ಬಂದೇ ಇಲ್ಲ ಅಂತ ಹೇಳುವಾಗ ಮಲ್ಲಿ ಮನ್ಸಲ್ಲೇ, ಅಯ್ಯೋ ದೇವ್ರ ಏನಾಗೈತೋ ಏನೋ, ಅಲ್ಲಿ ಎಂತ ಸಂದರ್ಭದಾಗ ಸಿಕ್ಕಾಕೊಂಡಾರೋ ಏನೋ ಮೇಡಮ್, ದೇವ್ರ ಏನಾಗಲ್ಲಂಗ್ ನೋಡ್ಕೊಳಪ್ಪ ಅಂತ ದೇವ್ರ ಹತ್ರ ಬೇಡ್ಕೋತಾಳೆ. ಆಗ ತಾತ, ಸರಿ ಸರಿ ನಾನೇ ಫೋನ್ ಮಾಡಿ ಕೇಳ್ತೀನಿ ಎಲ್ಲಿದ್ದಾರೆ ಅಂತ ಅಂತ ರಾಯ್ಗೆ ಫೋನ್ ಹಚ್ತಾನೆ. ಆ ಕಡೆಯಿಂದ ರಾಯ್, ಓ ಯಜಮಾನ್ರೇ ಹೇಳಿ ಯಜಮಾನ್ರೇ ಅಂತ ಹೇಳಿದಾಗ, ಏನೋ ರಾಯ್ ಅವಾಗೇ ಹೋಗಿದ್ದೀರಾ, ಇನ್ನೂ ಬಂದಿಲ್ಲಲ್ಲ, ಝಾನ್ಸಿ ಎಲ್ಲಿದ್ದಾಳೆ ಅಂತ ಹೇಳಿದಾಗ, ಯಜಮಾನ್ರೇ ವಿಮಾನ ಲ್ಯಾಂಡ್ ಆಗಿದೆ, ಮೇಡಮ್ ಒಳಗಡೆ ಹೋಗಿದ್ದಾರೆ ಸಾರ್ನ ಕರ್ಕೊಂಬರೋಕೆ, ಇನ್ನೇನು ಬಂದ್ಬಿಡ್ತೀವಿ ಅಂತ ಹೇಳಿ ಕಾಲ್ ನ ಕಟ್ ಮಾಡ್ತಾನೆ. ಈ ಕಡೆ ಝಾನ್ಸಿ ಒಳಗಡೆ ಹೋಗ್ತಾಳೆ. ಆಗ ರಾಘು ಮತ್ತು ತರುಣ್ಗೆ ಝಾನ್ಸಿನ ನೋಡಿ ಶಾಕ್ ಆಗುತ್ತೆ. ಏನ್ ಮೇಡಮ್ ನೀವ್ ಇಲ್ಲಿಗೆ ಬಂದಿದ್ದೀರಾ, ದಯವಿಟ್ಟು ಹೊರಟೋಗ್ಬೇಡಿ ಮೇಡಮ್, ಯಾರಾದ್ರೂ ನೋಡಿದ್ರೆ ತುಂಬಾ ಕಷ್ಟ ಆಗುತ್ತೆ ನನಗೆ ಅಂತ ಹೇಳಿದಾಗ, ಯಾಕೆ ಅದೇ ಕಷ್ಟ ಆಗುತ್ತೆ ತರುಣ್, ನಾನು ನನ್ ಗಂಡನ ಹತ್ರ ಸ್ವಲ್ಪ ಪರ್ಸನಲ್ ಆಗಿ ಮಾತಾಡ್ಬೇಕು, ಸ್ವಲ್ಪ ಹೊರಗಡೆ ಹೋಗ್ತೀಯಾ ಅಂತ ಹೇಳುವಾಗ ರಾಘು, ಏನು ಪರ್ಸನಲ್ ಇಲ್ಲ, ಗಂಡ ಹೆಂಡತಿ ಯಾರು ಇಲ್ಲ ಇಲ್ಲಿ, ಇಲ್ಲೇ ಮಾತಾಡಿ ಅಂತ ಹೇಳಿದಾಗ ತರುಣ್ ಕೇಳಿಸ್ತಾ ಇಲ್ವಾ ನಾನೇನ್ ಹೇಳ್ತಾ ಇದ್ದೀನಿ ಅಂತ ಅಂತ ಝಾನ್ಸಿ ಹೇಳಿದಾಗ, ಓಕೆ ನಾನು ಹೊರಗಡೆ ಹೋಗ್ತೀನಿ ಕ್ಯಾರಿಯಾನ್ ಅಂತ ಹೇಳಿ ತರುಣ್ ಹೊರಗಡೆ ಹೋಗ್ತಾನೆ. ಈ ಕಡೆ ಝಾನ್ಸಿ ರಾಘು ಹತ್ರ ಮಾತಾಡೋಕ್ ಶುರು ಮಾಡ್ತಾಳೆ. ಏನ್ ರಾಘು ನಿನ್ ಮನ್ಸೇ ಕರಗ್ತಾ ಇಲ್ವಾ, ಅವಾಗಿಂದ ನಿನ್ ಕಣ್ ಮುಂದೆ ಓಡಾಡ್ತಾ ಇದ್ದೀನಿ, ನನ್ ಹೆಂಡತಿ ಅಂತ ನಿಂಗ್ ಭಾವನೆನೇ ಬರ್ತಾ ಇಲ್ವಾ, ಯಾಕಿಷ್ಟ್ ಕಲ್ಲಾಗಿದೀಯಾ, ನನಗ್ ಗೊತ್ತು ನಾನ್ ನಿಂಗ್ ತುಂಬಾನೇ ಅವಮಾನ ಮಾಡ್ದೆ, ಆ ಮನೆಯಿಂದ ಆಚೆ ಕಳಿಸ್ದೆ, ಅದಕ್ಕೆಲ್ಲ ಸಾರಿ, ಆದ್ರೆ ನಾನ್ ಇವಾಗ ಬದ್ಲಾಗಿದ್ದೀನಿ, ನಿನ್ನ ಬಿಟ್ಟು ಬದುಕೋ ಶಕ್ತಿ ನನ್ನಲ್ಲಿಲ್ಲ, ದಯವಿಟ್ಟು ಅರ್ಥ ಮಾಡ್ಕೋ, ಬಂದ್ಬಿಡು ನನ್ ಜೊತೆಗೆ ಅಂತ ಅಳ್ತಾ ಹೇಳ್ತಾ ಇರ್ತಾಳೆ. ಆಗ ರಾಘು, ಇಲ್ಲ ಮೇಡಮ್ ನನ್ನ ಹತ್ರ ಆಗಲ್ಲ, ನನ್ಗ್ ಆಗ್ತಾ ಇಲ್ಲ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ನಾನ್ ಬದುಕೋದೇ ನಮ್ಮ ಮನೆಯವ್ರಿಗೋಸ್ಕರ, ನನ್ಗೆ ಇಷ್ಟ ಇರ್ಲಿ ಬಿಡ್ಲಿ, ನಾನು ಅನಿತನ್ ಜೊತೆನೆ ಬಾಳೋದು ಅಂತ ಹೇಳ್ತಾ ಇರ್ತಾಳೆ. ಈ ಕಡೆ ಅನಿತಾ ತುಂಬಾನೇ ಚೆನ್ನಾಗಿ ರೆಡಿ ಆಗಿರ್ತಾಳೆ. ಈ ತರ ಅನಿತಾ ರೆಡಿ ಆಗಿರೋದನ್ನ ನೋಡಿ ಮನೆಯವರೆಲ್ಲರೂ ಖುಷಿಯಿಂದ, ಓ ತುಂಬಾನೇ ಮುದ್ದಾಗ್ ಕಾಣ್ತಾ ಇದೀಯಮ್ಮ, ನನ್ ದೃಷ್ಟಿನೇ ಆಗ್ಬಿಡುತ್ತೆ ಅಂತ ತಾರಾ ದೃಷ್ಟಿನ ತೆಗಿತಾಳೆ. ಆಗ ಅನಿತಾ, ಓ ಹಾಗಾದ್ರೆ ರಾಘು ಅವ್ರಿಗೆ ಹೋಗಿ ನನ್ನ ಮೇಕಪ್ ಎಲ್ಲ ತೋರ್ಸ್ಬರ್ಲಾ ಅಂತ ಹೇಳುವಾಗ ತಾರಾ, ಏ ಬೇಡ ಬೇಡ ಹೋಗ್ಬೇಡ, ಮೊದ್ಲೇ ಆ ಶ್ಯಾಮಜ್ಜಿ ಸರಿ ಇಲ್ಲ, ಆಚಾರ ವಿಚಾರ ಅಂತ ಹೇಳ್ತಾನೆ ಇರ್ತಾರೆ, ಮತ್ತೆ ನೀನ್ ಅಲ್ಲಿಗೆ ಹೋಗಿರೋದು ಅವ್ರಿಗೇನಾದ್ರೂ ಗೊತ್ತಾದ್ರೆ ತುಂಬಾನೇ ಗಲಾಟೆ ಆಗ್ಬಿಡುತ್ತೆ, ಬೇಡ ಬೇಡ ಹೋಗ್ಬೇಡ ಅಂತ ಹೇಳಿದಾಗ ರಾಮಸ್ವಾಮಿ, ಇರ್ಲಿ ಬಿಡು ಮಗಳೇ ಹೋಗ್ಬಾ, ಏನು ತೊಂದ್ರೆ ಇಲ್ಲ ಅಂತ ಹೇಳಿ ಅನಿತನ್ನ ಕಳ್ಸ್ಕೊಡ್ತಾರೆ. ಆ ಕಡೆಯಿಂದ ಅನಿತಾ ರಾಘು ರೂಮ್ಗೆ ಬರ್ತಾ ಇರ್ತಾಳೆ. ಈ ಕಡೆ ಝಾನ್ಸಿ ಮತ್ತು ರಾಘು ಮಾತಾಡ್ತಾ ನಿಂತ್ಕೊಂಡಿರ್ತಾರೆ.
ಎಷ್ಟ್ ಕನ್ವಿನ್ಸ್ ಮಾಡಿದ್ರು ರಾಘು ಒಪ್ತಾನೆ ಇರೋದಿಲ್ಲ. ನಿನ್ ಕಾಲಿಗೆ ಬೀಳ್ತೀನಿ, ದಯವಿಟ್ಟು ಬಂದ್ಬಿಡು ರಾಘು, ಅರ್ಥ ಮಾಡ್ಕೋ, ಯಾಕೆ ಇಷ್ಟೊಂದು ಹಠ ಮಾಡ್ತಾ ಇದೀಯಾ ಅಂತ ಹೇಳುವಾಗ, ಮೇಡಮ್ ನಾನೇನು ಹಠ ಮಾಡ್ತಾ ಇಲ್ಲ, ನನ್ ಕೊನೆ ನಿರ್ಧಾರ ಇದೆ, ನೀವು ಇದನ್ನ ಅರ್ಥ ಮಾಡ್ಕೊಂಡ್ಬಿಡಿ. ನೀವೆಲ್ಲಿ ಸಿಕ್ಕಾಕೋತೀರಾ ಅಂತ ಆ ಮನೇಲಿ ನಾನ್ ನಿಮ್ಗೆ ಎಷ್ಟ್ ಹೆಲ್ಪ್ ಮಾಡಿದೀನಿ, ಎಷ್ಟ್ ನಿಮ್ ಜೊತೆಗಿದ್ದೀನಿ, ನಿಮ್ನ ಉಳ್ಸೋಕೋಸ್ಕರ ನಾನು ಎಷ್ಟೋ ಸಾರಿ ಸಿಕ್ಕಾಕೊಂಡಿದೀನಿ. ಆದ್ರೆ ನೀವು ಇವತ್ತು ನನ್ನ ಸಿಕ್ಕಾಕಿಸ್ಬೇಕಂತ ಇಲ್ಲಿ ಬಂದಿದ್ದೀರಾ. ಈ ಮದುವೆನ ನಿಲ್ಲಿಸಿ ನಮ್ಗೆಲ್ಲ ಅವಮಾನ ಮಾಡ್ಬೇಕಂತಾನೆ ನಿಮ್ ಉದ್ದೇಶ. ದಯವಿಟ್ಟು ಹೊರಟೋಗ್ಬಿಡಿ ಮೇಡಮ್, ನಿಮ್ ಕೈ ಮುಗಿತೀನಿ ಅಂತ ಗೋಗರಿತಾ ಇರ್ತಾನೆ ರಾಘು. ಆದ್ರೆ ಝಾನ್ಸಿಗ್ ಮಾತ್ರ ಯಾವ್ದು ತಲೆಗಿಟ್ಕೊಳ್ದೆ ದಯವಿಟ್ಟು ಬಂದ್ಬಿಡು ರಾಘು, ಬಂದ್ಬಿಡು ಅಂತಾನೆ ಹೇಳ್ತಾ ಇರ್ತಾಳೆ. ಆ ಕಡೆಯಿಂದ ಅನಿತಾ ಬರ್ತಾ ಇರ್ತಾಳೆ. ಈ ಕಡೆ ಇವ್ರಿಬ್ರು ಮಾತಾಡೋದನ್ನ ಅನಿತಾ ನೋಡ್ತಾಳ. ಸೊ ಅದಕ್ಕೋಸ್ಕರ ನಾನು ನಾಳೆವರೆಗೂ ಕಾಯಲೇಬೇಕು. ಸೊ ಇಲ್ಲಿಗೆ ಈ ಸಂಚಿಕೆ ಎಂಡ್ ಆಗುತ್ತೆ. ಈ ಸಂಚಿಕೆ ನಿಮ್ಗೆ ಇಷ್ಟ ಆದ್ರೆ ಖಂಡಿತ ಲೈಕ್ ಮಾಡಿ, ಶೇರ್ ಮಾಡಿ ಅಂಡ್ ಸಬ್ಸ್ಕ್ರೈಬ್ ಮಾಡಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಸೊ ಅಲ್ಲಿವರೆಗೂ tata, bye and take care.